ಹಲೋ ಗೈಸ್, ಪಂದ್ಯದ ದಿಕ್ಕನ್ನೇ ಬದಲಿಸಿದ Virat catch, Virat fielding ನೋಡಿ ನಾಯಕ ರೋಹಿತ್ ಶಾಕ್. ನೋಡ್ಬೋದು, ನಿನ್ನೆ ನಮ್ಮ ಟೀಮ್ ಇಂಡಿಯಾ ಮೂರನೇ T20 ಪಂದ್ಯವನ್ನು ಅಫ್ಘಾನ್ ವಿರುದ್ಧ ಗೆಲ್ತು. ಬಟ್ ಈ ಒಂದು ಪಂದ್ಯವನ್ನು ಸೋಲಲೇಬೇಕಾದ ಪಂದ್ಯ ಅಂತ ಹೇಳ್ಬೋದು. ಯಾಕಂದರೆ ಒಂದು ಹಂತದಲ್ಲಿ ಏನಪ್ಪ ಅಂದರೆ ಅಫ್ಘಾನ್ ತಂಡ ನಮಗೆ ಟಫ್ ಫೈಟ್ ಕೊಟ್ಟಿತ್ತು. ಅದೇ ರೀತಿಯಾಗಿ ನಮ್ಮ ವಿರಾಟ್ ಕೊಹ್ಲಿ ಕ್ಯಾಚ್ ಕೂಡ ಇಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಬಟ್ ವಿರಾಟ್ ಕೊಹ್ಲಿ ಒಂದು ವೇಳೆ ಈ ಒಂದು ಕ್ಯಾಚ್ ಹಿಡಿಯದಿದ್ದರೆ ನಮ್ಮ ಟೀಮ್ ಇಂಡಿಯಾಗೆ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ನೋಡ್ಬೋದು, ಅಂದರೆ ಇನ್ನಿಂಗ್ಸ್ನ 17ನೇ ಓವರ್ನಲ್ಲಿ ಅಫ್ಘಾನ್ ತಂಡದ ಬ್ಯಾಟರ್ ಆದಂತಹ ಕರೀಮ್ ಜನ್ನತ್ ಅವರು ಬ್ಯಾಟಿಂಗ್ ಮಾಡ್ತಿದ್ರು. ಅದೇ ರೀತಿಯಾಗಿ ವಾಷಿಂಗ್ಟನ್ ಸುಂದರ್ ಅವರು ಕೂಡ ಇಲ್ಲಿ ಬಾಲ್ ಮಾಡ್ತಿದ್ರು. ಅಲ್ಲಿ ಲಂಗಾನತ್ತ ನಮ್ಮ ಕಿಂಗ್ ಕೊಹ್ಲಿ ಕೂಡ ಇಲ್ಲಿ ಫೀಲ್ಡಿಂಗ್ ನಿಂತಿದ್ರು. ಇನ್ನು ಕರೀಮ್ ಜನ್ನತ್ ಅವರು ಹೊಡೆದ ಈ ಒಂದು ಶಾಟ್ ಏನಪ್ಪ ಅಂದರೆ ಸಿಕ್ಸ್ ಹೋಗ್ಬೋದಾಗಿತ್ತು. ಬಟ್ ನಮ್ಮ ಕಿಂಗ್ ಕೊಹ್ಲಿ ಇದೀಗ ಸೂಪರ್ ಮ್ಯಾನ್ ಥರ ಆ ಒಂದು ಸಿಕ್ಸನ್ನು ಇದೀಗ ತಡೆದು ಹಾಕಿದರು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಗೆಲುವಿಗೆ ಕೂಡ ಈ ಒಂದು ಕ್ಯಾಚ್ ಕಾರಣ ಅಂತ ಹೇಳ್ಬೋದು. ಇನ್ನು ಒಂದು ಹಂತದಲ್ಲಿ ಅಫ್ಘಾನ್ ತಂಡಕ್ಕೆ 20 ಬಾಲ್ಗೆ 48 ರನ್ ಅವಶ್ಯಕತೆ ಇತ್ತು. ಆ ಒಂದು ಸಂದರ್ಭದಲ್ಲಿ ಇಂತಹ ಫೀಲ್ಡಿಂಗ್ಗೆ ಇದೀಗ ಕಿಂಗ್ ಕೊಹ್ಲಿ ಅವರು ತಡೆದರು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾಗೆ ಮತ್ತೊಮ್ಮೆ ಸೂಪರ್ ಸ್ಟಾರ್ ಆದರು ಅಂತ ಹೇಳ್ಬೋದು. ಬ್ಯಾಟಿಂಗ್ನಲ್ಲಿ ಕೊಹ್ಲಿ ಅಷ್ಟೇನು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಬಟ್ ಈ ಒಂದು ಕ್ಯಾಚ್ ಇದೆಯಲ್ಲ, ಇದು ನಮ್ಮ ಟೀಮ್ ಇಂಡಿಯಾ ಗೆಲುವಿಗೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈಗ ಅಫ್ಘಾನ್ ವಿರುದ್ಧ ಸೂಪರ್ ಓವರ್ನಲ್ಲಿ ಯಾವ ರೀತಿಯಾಗಿ ಗೆಲ್ತು ಅಂತ ನೀವೇ ನೋಡಿದ್ರಿ. ಡಬಲ್ ಸೂಪರ್ ಓವರ್ನಲ್ಲಿ ನಮ್ಮ ಟೀಮ್ ಇಂಡಿಯಾ ಅಫ್ಘಾನ್ ತಂಡವನ್ನು ಸೋಲಿಸಿ 3-0 ಅಂತರದಲ್ಲಿ ಸರಣಿಯನ್ನು ಕೂಡ ಇಲ್ಲಿ ವೈಟ್ ವಾಶ್ ಮಾಡಿಕೊಂಡ್ರು. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಟೀಮ್ ಇಂಡಿಯಾ ಗೆಲುವಿಗೆ ವಿರಾಟ್ ಕೊಹ್ಲಿ ಕ್ಯಾಚ್ ಕಾರಣ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.